ಎಷ್ಟು ಇದಾಯಿತು ಸೆಕೆಂಡು. ಇಲ್ಲಿ ನೋಡಿದ್ದೀರಿ ಈ ವಿಡಿಯೋದಾಗ ಅಂದಾಜು ಮಾಡಿ ಸಮೀಪದ ನೂರಕ್ಕೆ ಸರಿ ಹೊಂದಿಸುವಂಥದ್ದು, ಅಂದರೆ ಅಂದಾಜು ಮಾಡೋದು. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ. 841ಕ್ಕೆ ಎಷ್ಟು ಅಂದಾಜಾಯಿತು? 800. 2546ಕ್ಕೆ ಎಷ್ಟಾಯಿತು? 2500. ಇದೆಲ್ಲ ನೋಡ್ತಾ ಇದ್ದೀರಿ ಕರೆಕ್ಟಾಗಿ ಎಷ್ಟೆಷ್ಟಕ್ಕಂತ. ಹಾಗೆ ಇಲ್ಲಿ ನಾನು ನಿಮ್ಮ ಕೊನೆಗೆ ಸಂಖ್ಯೆ ನೀವೆಲ್ಲ ಯೋಚನೆ ಮಾಡಿ ಈ ಒಂದು ಕ್ವಶನ್ 9870ಕ್ಕೆ ಹಾಗಾದರೆ ಎಷ್ಟು ನೂರಕ್ಕೆ ಸಮ ಆಯಿತು ಅಂದಾಜು ಮಾಡಿ.